ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಉಸಿರಾಡುವ ಉಸಿರೇ ಈಗ ವಿಷಯ ಆಗ್ತಾ ಇದೆ. ಇದೆಂಥ ಸ್ಥಿತಿಯಾಗಿದೆ ಅಂತ ಹೇಳಿದ್ರೆ ಜನ ಉಸಿರಾಟಕ್ಕೂ ಕೂಡ ಪರದಾಡುವಂಥ ಸ್ಥಿತಿ ತಲುಪಿದ್ದೇವೆ ನಾವು. ಯಾವಾಗಲೂ ಕೂಡ ರಾಷ್ಟ್ರ ರಾಜಧಾನಿ ವಾಯು ಮಾಲಿನ್ಯದ ಕಾರಣಕ್ಕಾಗಿ ಆಗಾಗ ಸುದ್ದಿ ಆಗ್ತಾ ಇರತ್ತೆ. ನಾವು ತೆಗೆದುಕೊಳ್ಳುವಂಥ ಉಸಿರು ನಮ್ಮ ಜೀವವನ್ನು ಉಳಿಸುತ್ತೆ, ಬಟ್ ದೆಹಲಿಯಲ್ಲಿ ಹಂಗಲ್ಲ. ದೆಹಲಿಯಲ್ಲಿ ಉಸಿರು ವಿಷವಾಗ್ತಾ ಇದೆ. ರಾಷ್ಟ್ರ ರಾಜಧಾನಿಯಲ್ಲಿ ಅಪಾಯ ಮಟ್ಟವನ್ನು ತಲುಪಿದೆ ವಾಯು ಮಾಲಿನ್ಯ. AQI 428 ತಲುಪಿದೆ, 428 ತಲುಪಿದೆ. ಹೀಗಾಗಿ ಅಲ್ಲಿನ ಜನ ಶ್ವಾಸಕೋಶದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ, ಅನೇಕ ಉಸಿರಾಟದ ಕಾಯಿಲೆಗಳ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಮಾಲಿನ್ಯ ನಿಯಂತ್ರಣಕ್ಕೆ ದೆಹಲಿ ಸರ್ಕಾರ ನಾನಾ ಕಸರತ್ತನ್ನು ಮಾಡ್ತಾ ಇದೆ. ಪ್ರಾಥಮಿಕ ಶಾಲೆಗಳಿಗೆ ತಾತ್ಕಾಲಿಕವಾಗಿ ಆನ್ಲೈನಲ್ಲಿ ಪಾಠ, ಅಂದರೆ ಶಾಲೆಗಳಿಲ್ಲ. ಹೇಗೆ ಕೋವಿಡ್ನಲ್ಲಿ ಮಕ್ಕಳಿಗೆ ಮನೆಯಲ್ಲೇ ಇದ್ದುಕೊಂಡು ಆನ್ಲೈನ್ನಲ್ಲಿ ಪಾಠ ಮಾಡಿಸಲಾಗ್ತಿತ್ತು, ಅದೇ ರೀತಿ. ಇನ್ನು ಕಳಪೆ ವಾಯು ಗುಣಮಟ್ಟದಿಂದ 300 ವಿಮಾನ ಸಂಚಾರ ವ್ಯತ್ಯಯ ಆಗಿದೆ. ಗಾಳಿಯೇ ಕಲುಷಿತಗೊಂಡಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಹೆಂಗಿದೆ ಸ್ಥಿತಿ ಅಂತ ಹೇಳಿದ್ರೆ ನಮ್ಗೆಷ್ಟೋ ವಾಸಿ ಅಂತ ಅನಿಸುತ್ತೆ. ಆದರೆ ದೆಹಲಿಯಲ್ಲಿ ನಡೀತಾ ಇರುವಂಥ ಈ ವಾಯು ಮಾಲಿನ್ಯದ ಸ್ಥಿತಿ ಇದೆಯಲ್ಲ, ಇದು ಎಚ್ಚರಿಕೆಯ ಗಂಟೆ ಆಗಬೇಕು. ನಮ್ಮ ನಗರಗಳು ಕೂಡ ಅಧ್ವಾನ ಆಗ್ತಾ ಇದ್ದಾವೆ. ನಮ್ಮ ನಗರದಲ್ಲೂ ಕೂಡ pollution ಮಿತಿಮೀರಿ ಹೋಗ್ತಾ ಇದೆ. ಈ ರೀತಿಯ ವಾತಾವರಣ ಇದೆಯಲ್ಲ, ಈ ಕಾರಣದಿಂದಾಗಿಯೇ ವಿಮಾನಗಳ ಹಾರಾಟ ಕೂಡ ಕಷ್ಟವಾಗ್ತಾ ಇದೆ. ಇನ್ನು ವಿಮಾನಗಳ ಸಮಯವನ್ನು ಕೂಡ ಬದಲಾವಣೆ ಮಾಡಿದ್ದಾರೆ, ಜನ ಪರದಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಗ್ರಾಪ್ 3 ಅಂದರೆ ಗ್ರೇಡೆಡ್ ರೆಸ್ಪಾನ್ಸ್ ಆಕ್ಷನ್ ಪ್ಲಾನ್ ಮೂರನೇ ಹಂತ ಜಾರಿ ಮಾಡಲಾಗಿದೆ. ಇತ್ತ ವಾಯು ಮಾಲಿನ್ಯಕ್ಕೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಪ್ರಿಯಾಂಕಾ ಗಾಂಧಿ. ಇನ್ನು ಏನೆಲ್ಲ ಕಸರತ್ತು ಮಾಡ್ತಾ ಇದ್ದಾರೆ ಇದನ್ನು ಸರಿದೂಗ್ಸೋಕೆ ಅಂತ ಹೇಳಿ ನೋಡಿ, ಪರಿಸರ ನಮಗೆಲ್ಲವನ್ನೂ ಕೊಟ್ಟಿದೆ, ಆದರೆ ಅದನ್ನು ನಾವು ಹಾಳುಗೆಡ್ತಾ ಇದ್ದೇವೆ. ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಇಂಥದ್ದೆಲ್ಲ ಕಸರತ್ತುಗಳನ್ನ ಮಾಡ್ತಾ ಇದ್ದಾರಂತೆ. BS3 emission ಮಾಡಲಿಕ್ಕೆ ಹೊರಟಿದ್ದಾರೆ. BS3 emission, ನಾವಿಲ್ಲೆಲ್ಲ ಕೂಡ pollution ಎಮಿಷನ್ ಟೆಸ್ಟನ್ನು ಮಾಡಿಸ್ತೀವಲ್ಲ ಹಾಗೆ. ಗುಣಮಟ್ಟದ ಪೆಟ್ರೋಲ್ ವಾಹನಗಳಿಗಿಂತ ಹಳೆಯ ವಾಹನಗಳಿಗೆ ಬ್ರೇಕ್ ಹಾಕ್ತಾ ಇದ್ದಾರೆ. ಜೊತೆಗೆ BS4 emission ಗುಣಮಟ್ಟದ ಡೀಸೆಲ್ ಚಾಲಿತ ವಾಹನಗಳಿಗಿಂತ ಹಳೆಯ ವಾಹನಗಳಿಗೆ ಬ್ರೇಕ್ ಹಾಕ್ತಾ ಇದ್ದಾರೆ. ಕೇವಲ ದೆಹಲಿಗೆ ಮಾತ್ರವಲ್ಲದೆ ಗುರುಗಾಂವ್ ಅಂದರೆ ಗುರುಗ್ರಾಮ, ಗಾಜಿಯಾಬಾದ್, ಫರೀದಾಬಾದ್, ಗೌತಮ ಬುದ್ಧ ನಗರಕ್ಕೂ ಕೂಡ ಗ್ರಾಪ್ 3 ನಿಯಮವನ್ನು ಅಳವಡಿಕೆ ಮಾಡಲಾಗ್ತಾ ಇದೆ. ನಿರ್ಮಾಣ ಹಂತದ ಎಲ್ಲ ಕಾಮಗಾರಿಗಳನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ದೆಹಲಿಯ ಸರ್ಕಾರ ಕಟ್ಟಪ್ಪಣೆ ಹೊರಡಿಸಿದೆ. ರಸ್ತೆಗಳು, ನಿರ್ಮಾಣ ಹಂತದ ಕಟ್ಟಡಗಳಲ್ಲಿ ನೀರು ಸಿಂಪಡಿಸುವ ಕಾರ್ಯ ಆಗ್ತಾ ಇದೆ. ಧೂಳು ಗಾಳಿಯಲ್ಲಿ ಮಿಶ್ರಣಗೊಳ್ಳಬಾರದು ಅಂತ.
ಹೀಗಾಗಿ ರಸ್ತೆಯ ಮೇಲಿರುವಂಥ ಧೂಳು, ಹೊಗೆ, ಕಾರ್ಬನ್ ಡೈಆಕ್ಸೈಡ್, ಅತ್ಯಂತ ವಿಷಕಾರಿ ರಾಸಾಯನಿಕಗಳು ಈಗ ಗಾಳಿಯಲ್ಲಿ ಮಿಶ್ರಿತವಾಗಿದ್ದಾವೆ. ಇದರ ಮಧ್ಯೆ ಧೂಳು ಸೇರಿಕೊಂಡ್ರೆ, ಧೂಳಿನ ಕಣಗಳು ಸೇರ್ಕೊಂಡ್ರೆ ಏನಾಗುತ್ತೆ? ಹೀಗಾಗಿ ಧೂಳಿನ ಕಣಗಳು ಮೇಲೆ ಬರದಂತೆ ತಡೀಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಏನು ಗುಣಮಟ್ಟ ಮಾಪನ ಅಂದರೆ ಏನು? ಗುಣಮಟ್ಟ ಮಾಪನ ಅಂದರೆ ಏನು? ಹೆಂಗೆ ಮಾಡಲಾಗುತ್ತೆ? ಅದನ್ನು ಕೂಡ ನೋಡ್ತಾ ಹೋಗೋಣ. 0ದಿಂದ 50 ಉತ್ತಮ. 0ದಿಂದ 50, 0 to 50 ಅಂದರೆ ಓಕೆ. 50ರಿಂದ 100 ಅಂತ ಹೇಳಿದ್ರೆ ಸ್ವಲ್ಪ ಪರವಾಗಿಲ್ಲಪ್ಪ, ಸಮಾಧಾನಕರ ಅಥವಾ ಸಂತೋಷದಾಯಕ. 101ರಿಂದ 200 ಅಂತ ಹೇಳಿದರೆ ಕೆಟ್ಟೋಯ್ತು, ಮಧ್ಯಮ. 201ರಿಂದ 300 ಅಂತ ಹೇಳಿದ್ರೆ ಕಳಪೆ. 301ರಿಂದ 400 ಅಂತ ಹೇಳಿದ್ರೆ ತೀರಾ ಕಳಪೆ ಅದು. 400ರಿಂದ 500 ಮಾರ್ಕ್ಸ್ಗೆ ಹೋಗ್ಬಿಟ್ರೆ ಸ್ಥಿತಿ ಗಂಭೀರವಾಗಿದೆ, ತುಂಬ ಖತರ್ನಾಕಾಗಿದೆ, ಉಸಿರಾಟಕ್ಕೆ ಯೋಗ್ಯವಲ್ಲ ಅಂತ. ಇನ್ನು 450 ದಾಟಿಬಿಟ್ರೆ ಆ ವಿಷ ಕುಡಿಯೋದು ಒಂದೇ, ಇಲ್ಲಿ ಉಸಿರಾಡೋದು ಒಂದೇ ಅಂಥ ಸ್ಥಿತಿ ಇದೆ. ಮಾಲಿನ್ಯ ಹೆಚ್ಚಳಕ್ಕೆ ಕಾರಣಗಳು ಕೂಡ ಅನೇಕ ಇದ್ದಾವೆ. ಮಾಲಿನ್ಯ ನಿಯಂತ್ರಣಕ್ಕೂ ಕೂಡ, ಮಾಲಿನ್ಯಕ್ಕೆ ನಿಯಂತ್ರಣ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಕಾರಣಗಳನ್ನ ನೋಡಬೇಕಾಗತ್ತೆ ನಾವೀಗ. ದೆಹಲಿ ಸುತ್ತಮುತ್ತ ಪಟಾಕಿ ಸಿಡಿಸೋದು ನಿಷೇಧ ಮಾಡಿದರೂ ಕೂಡ ಮಾಲಿನ್ಯ ಆಗಿದೆ. ಪಟಾಕಿ ಸಿಡಿತ, ಪಟಾಕಿ ನಿಯಂತ್ರಣವನ್ನು ಸಮರ್ಪಕವಾಗಿ ಜಾರಿ ಮಾಡಿಲ್ಲ ಇಲ್ಲಿ. ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಕೃಷಿ ತ್ಯಾಜ್ಯವನ್ನು ಸುಡ್ತಾ ಇದ್ದಾರೆ. ಸೊ ಹೀಗಾಗಿ ಅದರ ಹೊಗೆ ಈ ಕಡೆ ಧಾವಿಸುತ್ತೆ. ಪ್ರತಿ ವರ್ಷ ಕೃಷಿ ತ್ಯಾಜ್ಯ ಸುಡೋದನ್ನು ಸರ್ಕಾರ ನಿಷೇಧ ಮಾಡ್ತಾ ಇದ್ರು ಕೂಡ ರೈತರು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಹನ ಸಂಚಾರ ವ್ಯಾಪಕ ಆಗಿದೆ. ಮಾಲಿನ್ಯ ವಾಹನಗಳಿಂದ ಜಾಸ್ತಿ ಆಗ್ತಾ ಇದೆ. ಇನ್ನು ವಾಹನಗಳಿಂದ ಹೊರಸೂಸುವಂಥ ಇಂಗಾಲಾಮ್ಲ ಅಲ್ಲೂ ಕೂಡ ಗಾಳಿಯಲ್ಲಿ ಬೆರೆತು ಹೋಗಿದೆ, ಮಾಲಿನ್ಯ ಜಾಸ್ತಿ ಆಗಿದೆ. ಕಟ್ಟಡ ನಿರ್ಮಾಣ ಕಾರ್ಯ, ಕೈಗಾರಿಕೆ, ಇತರ ಚಟುವಟಿಕೆಗಳು ಕೂಡ ಜಾಸ್ತಿ ಆಗ್ತಾಯಿದೆ. ಅನಿಲ, ಧೂಳು. ದೆಹಲಿಯಲ್ಲಿ ಗಾಳಿ ಬೀಸುವ ವೇಗ ಕಡಿಮೆ ಇದ್ದಲ್ಲಿ ಸಮಸ್ಯೆ ಮತ್ತಷ್ಟು ಉಲ್ಬಣ ಆಗುತ್ತೆ. ವೇಗವಾಗಿ ಬೀಸ್ಬಿಟ್ರೆ ಅದು ಹಾಗೆ ಕೊಚ್ಕೊಂಡು ಹೋಗುತ್ತೇನೋ ಅನ್ನುವ ರೀತಿಯಲ್ಲಿ ವಾತಾವರಣದಲ್ಲೇ ಉಳಿದ್ಬಿಡುತ್ತೆ. ಇಲ್ಲ ಅಂತ ಹೇಳಿದ್ರೆ ವೇಗ ಕಮ್ಮಿ ಆದರೆ ಹಾಗೇ ವಾತಾವರಣದಲ್ಲಿ ಉಳಿದುತ್ತೆ. ವೇಗವಾಗಿ ಗಾಳಿ ಬೀಸಿದ್ರೆ ಕ್ಲಿಯರ್ ಆಗ್ತಾ ಹೋಗುತ್ತೆ ಅನ್ನುವ ರೀತಿಯಲ್ಲಿ ದೆಹಲಿಯ ಈ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಕೂಡ ಇದು ಒಂದು ಎಚ್ಚರಿಕೆ ಗಂಟೆ. ಇದು ನಗರಗಳು ವಿಪರೀತವಾಗಿ ಬೆಳೀತಾ ಇದ್ದಾವೆ. ಪ್ರತಿನಿತ್ಯ ಲಕ್ಷಾಂತರ ವೆಹಿಕಲ್ಗಳು ಪರ್ಚೇಸ್ ಆಗ್ತಾ ಇದ್ದಾವೆ. ಆದರೆ ಈ ಸಂದರ್ಭದಲ್ಲಿ ದೆಹಲಿ ಹೆಂಗಾಗಿದೆ, ದೆಹಲಿಯನ್ನು ನೋಡ್ಕೊಂಡಾದರೂ ನಾವು ಸುಧಾರಿಸ್ಕೊಳ್ಬೇಕಾದಂಥ ಸನ್ನಿವೇಶದಲ್ಲಿದ್ದೇವೆ.